ಎಲ್ಲ ಮಹಿಳೆಯರಿಗೂ ಕೂಡ ಸರ್ಕಾರದಿಂದ ಈಗ ತಾನೇ ಭರ್ಜರಿ ಗುಡ್ ನ್ಯೂಸ್ ಬಂದಿದಾವೆ. ಹೌದು, 7 ಭರ್ಜರಿ ಗುಡ್ ನ್ಯೂಸ್ ಬಂದಿದಾವೆ. ಪ್ರತಿಯೊಂದು ಗುಡ್ ನ್ಯೂಸ್ ಇಂದನೂ ಕೂಡ ನಿಮಗೆ ಹಣ ಸಿಗುತ್ತೆ. ಹೌದು, ಅದೇ ರೀತಿನೇ ಇಲ್ಲಿ ನಿಮ್ಗೆ ಒಂದು ಹೊಸ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಏನು ಈ ಒಂದು ಹಣ ಇದೆ ಅಲ್ಲ, ಇದು ಇದೇ ತಿಂಗಳು ನಾನು ನಿಮ್ಗೆ ಒಂದು ದಿನಾಂಕ ಹೇಳ್ತೇನೆ. ಈ ಒಂದು ದಿನಾಂಕಕ್ಕೆ ನಿಮ್ಗೆಲ್ಲರಿಗೂ ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಸಿಗಲಿದೆ. ಈ ಒಂದು ದಿನಾಂಕ ಏನಿದೆ ಅಲ್ಲ, ಸೊ ಇದನ್ನ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನೆಲ್ಲರೂ ಕೂಡ ನೋಟ್ ಮಾಡಿ ಇಟ್ಕೊಂಡಿರಿ. ಹಾಗೆ ನೀವೇನಾದ್ರೂ ಇದುವರೆಗೂ ಕೂಡ 1ರಿಂದ 20ನೇ ಕಂತಿನ ಹಣವನ್ನ ಪಡೆದು ಇವಾಗ 21ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಎಷ್ಟೊಂದು ಇಂಪಾರ್ಟೆಂಟ್ ಆಗಿರುತ್ತೆ ಅಂತಂದ್ರೆ ದಯವಿಟ್ಟು ಎಲ್ಲರೂ ಕೂಡ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಓಕೆ, ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ನೋಡಿ, ನಾನು ನಿಮ್ಗೆ ಏನ್ ಹೇಳ್ತೇನೆ ಅಂತಂದ್ರೆ ಈ ಒಂದು ವಿಡಿಯೋ ನಿಮ್ಗೆ 10 ವಿಡಿಯೋದಲ್ಲಿ ಹೇಳಲಾಗದಂತಹ ಇನ್ಫಾರ್ಮೇಶನ್ ಅನ್ನ ಈ ಒಂದೇ ವಿಡಿಯೋದಲ್ಲಿ ತಿಳಿಸ್ತವೆ. ಹಾಗಂತ ವಿಡಿಯೋ ದೊಡ್ಡದು ಕೂಡ ಮಾಡೋದಿಲ್ಲ, ಕೇವಲ 5ರಿಂದ 5.5 ನಿಮಿಷ ವಿಡಿಯೋ ಇದಾಗಿರುತ್ತೆ. ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ. ಓಕೆ, ಬನ್ನಿ ಬಂದಿರುವಂತಹ ಎಲ್ಲ ಮಾಹಿತಿನ ತಿಳ್ಕೊಳ್ಳೋಣ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣಕ್ಕೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಇದಷ್ಟೇ ಅಲ್ಲದೆ ನಿಮಗೆ 7 ಹೊಸ ಭರ್ಜರಿ ಗುಡ್ ನ್ಯೂಸ್ ಬಂದಿದಾವೆ. ಹೌದು, ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡು ಇತ್ತು ಅಂತಂದ್ರೆ ನಿಮಗೆ ಸರ್ಕಾರದಿಂದಲೇ ಈ ಒಂದು 7 ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೂಡ ನೀವು ಪ್ರತಿ ತಿಂಗಳನ್ನು ಕೂಡ ಪಡಿಬಹುದಾಗಿರುತ್ತೆ. ನೋಡಿ, ಯಾವ ರೀತಿ ನೀವು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಹಣವನ್ನ ಪಡಿತಾ ಇದೆ ಅಲ್ವಾ, ಅದೇ ರೀತಿನೇ ಇದನ್ನು ಕೂಡ ಪಡಿಬಹುದಾಗಿರುತ್ತೆ. ಬನ್ನಿ ವೀಕ್ಷಕರೇ, ಎಲ್ಲವನ್ನು ಕೂಡ ಕಂಪ್ಲೀಟ್ಲಿ ತಿಳ್ಕೊಳ್ತಾ ಹೋಗೋಣ. ಈ ಒಂದು ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು, ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನೋಡಿ, ನಿಮ್ಮೆಲ್ಲರಲ್ಲೂ ಕೂಡ ನಾನು ಏನ್ ಕೇಳ್ತಾ ಇದ್ದೇನೆ ಅಂತಂದ್ರೆ, ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಸಂಪೂರ್ಣ ಉಚಿತವಾಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾ ಅಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಕೇವಲ 500ರಿಂದ 700 ಲೈಕ್ ಗಳನ್ನ ಮಾತ್ರ ಕೇಳ್ತಾ ಇದ್ದಾನೆ. ಪ್ರತಿಯೊಬ್ಬರು ಕೂಡ ತಪ್ಪದೆ ಒಂದೊಂದು ಲೈಕ್ ಅನ್ನ ಮಾಡಿ. ಬನ್ನಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಒಂದು ದಿನಾಂಕ. ಸೊ ನಾನು ತಮ್ಮೇಲಲ್ಲಿ ಹಾಕಿದ್ದೇನೆ ಆ ಒಂದು ದಿನಾಂಕ. ಈ ಒಂದು ದಿನಾಂಕ ಯಾಕೆ ನಿಮ್ಗೆ ಇಂಪಾರ್ಟೆಂಟು, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಯಾಕಂತ ಹೇಳ್ತಾನೆ. ಹಾಗೆ ನಿಮ್ಗೆ 7 ಭರ್ಜರಿ ಗುಡ್ ನ್ಯೂಸ್, ಒಂದಲ್ಲ ಎರಡಲ್ಲ ಮೂರಲ್ಲ, ಬರೋಬ್ಬರಿ 7 ಭರ್ಜರಿ ಗುಡ್ ನ್ಯೂಸ್. ನೀವು ಊಹಿಸಲಾಗದಂತಹ ಭರ್ಜರಿ ಗುಡ್ ನ್ಯೂಸ್ ನಿಮ್ಗೆ ಸಿಗ್ತಾ ಇದೆ. ಯಾರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪ್ರತಿ ತಿಂಗಳನ್ನು ಕೂಡ ಪಡೀತಾ ಇದ್ದೀರಾ, ಹಾಗೆ ನಿಮ್ಗೆ ಇನ್ಮೇಲೆ ಪ್ರತಿ ತಿಂಗಳನ್ನು ಕೂಡ ಹಣ ಸಿಗುತ್ತೆ. ಗೃಹಲಕ್ಷ್ಮಿ ಹೊರತುಪಡಿಸಿ ಈ ಒಂದು 7 ಯೋಜನೆಗಳು ನಿಮ್ಗೆ ಸಿಗ್ತವೆ. ಯಾವ ರೀತಿ ನೀವು ಗೃಹಲಕ್ಷ್ಮಿ ಯೋಜನೆಯಿಂದ ಹಣವನ್ನ ಪಡೀತಾ ಇದ್ದೀರಲ್ವಾ, ಅದೇ ರೀತಿನೇ ಈ 7 ಯೋಜನೆಗಳಿಗೂ ಕೂಡ ಅರ್ಜಿ ಸಲ್ಲಿಸಬಿಟ್ಟು ಹಣವನ್ನ ಸಂಪೂರ್ಣವಾಗಿ ಪ್ರತಿ ತಿಂಗಳನ್ನು ಕೂಡ ಪಡಿಬಹುದಾಗಿರುತ್ತೆ. ಇದು ಯಾರ್ಯಾರ ಬಳಿ ರೇಷನ್ ಕಾರ್ಡ್ಗಳಿದಾವೆ ಅಂತವರಿಗೆ ಮಾತ್ರ ಸಿಗುತ್ತೆ. ಹೌದು, ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡ್ ಇತ್ತು ಅಂತಂದ್ರೆ ನೀವು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಈ 7 ಯೋಜನೆಗೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. 7 ಯೋಜನೆಯಿಂದನೂ ಕೂಡ ನಿಮಗೆ ಹಣ ಸಿಗುತ್ತೆ ಪ್ರತಿ ತಿಂಗಳನ್ನು ಕೂಡ. ಒಂದೊಂದು ಯೋಜನೆಯಿಂದನೂ ಕೂಡ ಇಲ್ಲಿ ನಿಮಗೆ 1ರಿಂದ 2,000 ಹಾಗೂ 2ರಿಂದ 4,000ದವರೆಗೂ ಕೂಡ ನಿಮಗೆ ಹಣ ಸಿಗುತ್ತೆ. ಹಾಗಾಗಿ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ, ನಾನು ಹೇಳುವಂತಹ ಇನ್ಫಾರ್ಮೇಷನ್ ತುಂಬಾ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಬನ್ನಿ ನೋಡಿ, ಬಹಳಷ್ಟು ಜನರು ಕೇಳ್ತಾ ಇದ್ದೇನೆ ಅಂತಂದ್ರೆ 21ನೆಯ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ. ನೋಡಿ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದಾನೇ ನಿಮಗೆ ಇಲ್ಲಿ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದಿದೆ. ಅದೇನಂತ ತಿಳಿಸಿ ಕೊಟ್ಬಿಡ್ತಾನೆ, ತಡ ಮಾಡೋದು ಬೇಡ. ನೋಡಿ, ನೀವು ಇದುವರೆಗೂ ಕೂಡ ಸರ್ಕಾರದಿಂದ ಯಾವ್ಯಾವ ಒಂದು 1ರಿಂದ 20ನೆಯ ಕಂತಿನ ಹಣವನ್ನ ಪಡ್ಕೊಂಡಿದ್ದೀರಾ. ಸೊ ಇವಾಗ ನಿಮಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದಾನೆ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಜುಲೈ 19, 2025ರಂದು ಬೆಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ, ಮೇ ತಿಂಗಳ ಗೃಹಲಕ್ಷ್ಮಿ ಹಣ ಅಂತಂದ್ರೆ ನಿಮಗೆ ಮೇ ಮತ್ತು ಜೂನ್ ತಿಂಗಳಿನ ಹಣ ಇನ್ನೂ ಕೂಡ ಬಂದಿಲ್ಲ. ಮೇ ತಿಂಗಳ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಒಂದು ವಾರದೊಳಗೆ, ಅಂದ್ರೆ ಜುಲೈ ಈ ಏನು ಇವಾಗ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ, ಸೊ ಈ ಒಂದು ವಾರದ ಒಳಗಾಗಿ ನಿಮಗೆ ಈ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ಜುಲೈ ಅಥವಾ ಆಗಸ್ಟ್ ಕೂಡ ಆಗಬಹುದು. ಹಾಗಾಗಿ ಸೊ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಅವರು ಸ್ಪಷ್ಟಪಡಿಸಿದಂತೆ ಹಣಕಾಸು ಮಂಡಳಿಯಿಂದ ಅನುದಾನ ಬಿಡುಗಡೆ ಆಗಿದ್ದು, ಕೆಲ ತಾಂತ್ರಿಕ ಅಡಚಣೆಗಳಿಂದ ಅಥವಾ NPCI ಅಥವಾ ಬ್ಯಾಂಕ್ ಆಧಾರ್ ಅಥವಾ ಲಿಂಕ್ ಸಮಸ್ಯೆ ಕಾರಣಗಳಿಂದ ಪಾವತಿ ವಿಳಂಬವಾಗಿದೆ ಅಂತ ಅವರು ಹೇಳಿದ್ದಾರೆ. ಇದಾಗಿತ್ತು ನಿಮ್ಮ ಒಂದು 21 ಮತ್ತು 22ನೆಯ ಕಂತಿನ ಹಣದ ಅಪ್ಡೇಟು. ಇವಾಗ ಬನ್ನಿ, ನಿಮಗೆ ಬರೋಬ್ಬರಿ 7 ಭರ್ಜರಿ ಗುಡ್ ನ್ಯೂಸ್ ಸಿಗಲಿದೆ. ಹೌದು, ಪಡಿತರ ಚೀಟಿ ಇದ್ದವರಿಗೆ ಸರ್ಕಾರದಿಂದ ಭರ್ಜರಿ ಯೋಜನೆಗಳು ಅಂತಾನೆ ಹೇಳ್ಬಹುದು. ಯಾವ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನೀವು ಪ್ರತಿ ತಿಂಗಳನ್ನು ಕೂಡ ಪಡಿತಾ ಇದ್ರಲ್ವಾ, ಸೊ ಅದೇ ರೀತಿನೇ ಇದು ಕೂಡ ಹಣ ಸಿಗುತ್ತೆ. ನೋಡಿ, ಇಲ್ಲಿ ರೇಷನ್ ಕಾರ್ಡ್ ಹೊಂದಿದವರಿಗೆ ಸರ್ಕಾರದಿಂದ ಅನೇಕ ಉಪಯುಕ್ತ ಯೋಜನೆಗಳು ಲಭ್ಯವಿವೆ. ಇವು ಪಡಿತರ ಚೀಟಿ ಹೊಂದಿದವರಿಗೆ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇದ್ದಂತವರಿಗೆ ಮಾತ್ರ ಸಿಗುತ್ತೆ ಅಂತಾನೆ ಹೇಳ್ಬಹುದು. ನೋಡಿ, ಪ್ರಮುಖ ಯೋಜನೆಗಳಲ್ಲಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಯಾವ ರೀತಿ ಹಣ ಸಿಗುತ್ತಲ್ಲ, ಅದೇ ರೀತಿ ಇವೆಲ್ಲ ಯೋಜನೆಗಳಿಂದ ನಿಮಗೆ ಹಣ ಸಿಗುತ್ತೆ. ನೋಡಿ, ಇಲ್ಲಿ ನೀವೇನಾದ್ರೂ ನೀವು ಯಾವ ರೀತಿ ಪ್ರತಿ ತಿಂಗಳನ್ನು ಕೂಡ ಹಣವನ್ನ ಪಡಿತಾ ಇದ್ದೀರಲ್ವಾ, ಸೊ ಈ ಒಂದು ಮೊದಲನೆಯ ಒಂದು ಭರ್ಜರಿ ಗುಡ್ ನ್ಯೂಸ್ ಯೋಜನೆ ಏನು ಅಂತಂದ್ರೆ ಅದು PM Kisan ಸಹಾಯಧನ. ಈ ಒಂದು PM Kisan ಸಹಾಯಧನದಿಂದ ನೀವು ಪ್ರತಿ ತಿಂಗಳನ್ನು ಕೂಡ ಹಣವನ್ನ ಪಡಿಬಹುದಾಗಿರುತ್ತೆ. ಹಾಗೆ ಇಲ್ಲಿ ಬೆಳೆ ವಿಮೆ ಯೋಜನೆ, ಈ ಒಂದು ಎರಡನೆಯ ಭರ್ಜರಿ ಗುಡ್ ನ್ಯೂಸ್ ಯೋಜನೆ ಇದಾಗಿದೆ. ಈ ಒಂದು ಯೋಜನೆ ಮುಖಾಂತರ ಕೂಡ ನಿಮಗೆ ಸಾಕಷ್ಟು ಹಣ ಸಿಗುತ್ತೆ ಮತ್ತು ಉಚಿತ ಗ್ಯಾಸ್ ಸಿಲಿಂಡರ್ ಮುಖಾಂತರ ಕೂಡ ನಿಮಗೆ ಸಬ್ಸಿಡಿಯಾಗಿ ಪ್ರತಿ ತಿಂಗಳನ್ನು ಕೂಡ ಹಣ ನಿಮಗೆ ವಾಪಸ್ಸು ರಿಟರ್ನ್ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಮತ್ತು ವಿಶ್ವಕರ್ಮ ಯೋಜನೆಯಡಿ ಸಣ್ಣ ಉದ್ಯಮಿಗಳಿಗೆ ಬೆಂಬಲವನ್ನ ನೀಡಲಾಗುತ್ತೆ. ಈ ಒಂದು ಯೋಜನೆಯಿಂದಲೂ ಕೂಡ ನಿಮಗೆ ಹಣ ಸಿಗುತ್ತೆ. ಮತ್ತು ನೆಕ್ಸ್ಟ್ ಭರ್ಜರಿ ಗುಡ್ ನ್ಯೂಸ್ ಏನಂತಂದ್ರೆ PM Awas ಯೋಜನೆ. ಈ ಒಂದು ಯೋಜನೆ ಮುಖಾಂತರ ಕೂಡ ನಿಮಗೆ ಸಾಕಷ್ಟು ಹಣ ಸಿಗುತ್ತೆ ಮತ್ತು ಸಾಮಾಜಿಕ ಭದ್ರತೆ ಯೋಜನೆಯಿಂದಲೂ ಕೂಡ ಸಿಗುತ್ತೆ ಮತ್ತು ಉಚಿತ ಪಡಿತರ ವಿತರಣೆ ಯೋಜನೆ ಸೇರಿವೆ. ಅಂದ್ರೆ ಪ್ರತಿ ತಿಂಗಳು ಉಚಿತವಾಗಿ ನಿಮಗೆ ಪಡಿತರವನ್ನ ಕೊಡ್ತಾ ಇದ್ದಾರೆ. ಸೊ ಅದೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅದೇ ರೀತಿ ಪಡಿತರ ಚೀಟಿಗಳಲ್ಲಿ BPL, APL ಮತ್ತು AAP ಎಂಬ ವರ್ಗಗಳಿವೆ. ಈ ಒಂದು ವರ್ಗೀಕರಣದ ಆಧಾರದ ಮೇಲೆ ನೀವು ಯೋಜನೆಗಳ ಲಾಭವನ್ನ ಪಡಿಬಹುದಾಗಿರುತ್ತೆ ವೀಕ್ಷಕರೇ. ನೋಡಿ, ಇವೆಲ್ಲದರ ಬಗ್ಗೆನೂ ಕೂಡ ನಾನು ಸಪರೇಟ್ ಆಗಿ ನೀವು ವಿಡಿಯೋ ಮಾಡಿ ಅಂದ್ರೆ ಮಾಡ್ತಾನೆ. ಆದಷ್ಟು ಈ ಒಂದು ವಿಡಿಯೋನ ಎಲ್ಲ ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ನೋಡಿ, ನೀವೇನಾದರೂ ಫ್ಲಿಪ್ಕಾರ್ಟ್ ಅಥವಾ ಮಿಂತ್ರಾದಲ್ಲಿ ಏನಾದರೂ ಬೈ ಮಾಡಬೇಕು ಅಂದ್ರೆ ಕೆಳಗಡೆ ಲಿಂಕ್ ಅನ್ನು ಕೊಟ್ಟಿರ್ತಾನೆ, ಒಂದ್ಸರಿ ಚೆಕ್ಔಟ್ ಮಾಡಿ. Okay, thank you so much for your watching.